ನಮಸ್ತೆ ಎಲ್ರಿಗೂ, ನನ್ನ ಹೆಸರು ರೇಣುಕಾ. ಇದು ನಮ್ಮ ಪುಟ್ಟ ಗಾರ್ಡನ್. ಬೀನ್ಸ್ ಎಲ್ಲ ಮುಗ್ದಿತ್ತು, ಅದರದ್ದು ವೇಸ್ಟ್ ಎಲ್ಲ ಇತ್ತು ನೋಡಿ, ಅದನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಇವಾಗ ಮಣ್ಣೆಲ್ಲ ಹದ ಮಾಡ್ಕೊಂಡಿದ್ದೀನಿ. ಎರೆಹುಳು ನೋಡಿ, ಕೆಮಿಕಲ್ ಗೊಬ್ಬರ ಹಾಕಿದ್ರೆ ಎರೆಹುಳುಗಳು ಇರಲ್ಲ, ಸತ್ತೋಗ್ಬಿಡ್ತವೆ. ನೋಡಿ ಎಷ್ಟೊಂದಿದೆ ಎರೆಹುಳುಗಳು. ಇದೆಲ್ಲ ಮಣ್ಣನ್ನು ಚೆನ್ನಾಗಿ ಹದ ಮಾಡುತ್ತೆ. ಅಂತ ಹೇಳ್ಬೋದು ನೋಡಿ. ಗಾರ್ಡನಲ್ಲಿ ಸಿಕ್ಕಿದಂಥ ಹಸಿ ಎಲೆಗಳನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿಕೊಂಡು ಇಲ್ಲಿಗೆ ಹಾಕ್ತಾ ಇದ್ದೀನಿ.
ಇದ್ರ ಮೇಲೆ ಮಣ್ಣು ಹಾಕೋದ್ರಿಂದ ಬೇಗ ಕರಗುತ್ತೆ ಮತ್ತು ಸ್ಮೆಲ್ ಕೂಡ ಬರಲ್ಲ. ಸುಲಭವಾಗಿ ಗೊಬ್ಬರನ ತಯಾರು ಮಾಡ್ಕೋಬೋದು. ಈ ರೀತಿ ಹಸಿ ಎಲೆಗಳನ್ನೆಲ್ಲ ಒಂದು ಕಡೆ ಹಾಕ್ಕೊಂಡು ಅದ್ರ ಮೇಲೆ ಮಣ್ಣು ಹಾಕ್ಕೊಂಡು ಅದೆಲ್ಲ ಕರಗಿದ್ರೆ ಚೆನ್ನಾಗಿ ಒಳ್ಳೆ ಗೊಬ್ಬರ ಆಗುತ್ತೆ. ಗಿಡಗಳಿಗೆಲ್ಲ ಹಾಕ್ಬೋದು, ಗಿಡಗಳು ಚೆನ್ನಾಗಿ ಬರ್ತವೆ ಮತ್ತು ರೋಗ ಕೂಡ ಬರಲ್ಲ. ಕಾಯಿ ಹೂವು ಎಲ್ಲ ಚೆನ್ನಾಗಿ ಬರುತ್ತೆ.